Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ತುಮಕೂರು ಜಿಲ್ಲೆಯಲ್ಲಿ ಸೇರಿದಂತೆ ಎಲ್ಲ ಜಿಲ್ಲೆಗಳಲ್ಲೂ ಸಹ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರೋಂಥ ಮಕ್ಕಳಿಗೆ ಹೆಚ್ಚು ಮೋಟಿವೇಶನ್ ಮಾಡಬೇಕು, ಅವರಿಗೆ ಬೆಂಬಲವನ್ನು ಸೂಚಿಸಬೇಕು, ಅವರ ಶಿಕ್ಷಣವನ್ನು ಗಟ್ಟಿಗೊಳಿಸಬೇಕು, ಅವರ ಶಿಕ್ಷಣವನ್ನು ಗುಣಾತ್ಮಕತೆಗೆ ಹೆಚ್ಚಿಸಬೇಕು, ಅವರ ಶೈಕ್ಷಣಿಕ ಅರ್ಹತೆ ಮತ್ತು ಶಕ್ತಿಯನ್ನು ಹೆಚ್ಚಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸರ್ಕಾರದ ಘನ ಆದೇಶದಂತೆ ಈ ದಿನ ಎಲ್ಲ ಶಾಲೆಗಳಲ್ಲಿ ಒಬ್ಬೊಬ್ಬ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ನೇಮಕ ಮಾಡಿ ಆ ಶಾಲೆಗೆ ಮೊದಲನೇ ದಿನ ಇವತ್ತೇನು 2025ನೇ ಶೈಕ್ಷಣಿಕ ವರ್ಷಕ್ಕೆ ಮೊದಲನೇ ದಿನ ಸರ್ಕಾರಿ ಶಾಲೆಗಳಿಗೆ ಎಲ್ಲ ಮಕ್ಕಳು ಬರ್ತಾ ಇದ್ದಾರೆ. ಎಲ್ಲ ಮಕ್ಕಳಿಗೆ ಸಿಹಿ ಮತ್ತು ಹೂಗಳನ್ನು ಕೊಡೋದ್ರ ಮೂಲಕ ಈ ಮಕ್ಕಳಿಗೆ ಸ್ವಾಗತವನ್ನು ಬಯಸ್ತಾ, ಈ ಮಕ್ಕಳು ಹೆಚ್ಚಿನ ರೀತಿಯಲ್ಲಿ ಓದಬೇಕು, ಯಾರೂ ಶಾಲೆಯಿಂದ ಹೊರಗುಳಿಬಾರ್ದು, ಎಲ್ಲ ಮಕ್ಕಳು ಉತ್ತಮ ಶಿಕ್ಷಣವನ್ನು ಪಡೆದು ಈ ಭಾರತ ದೇಶದ ಉತ್ತಮ ನಾಗರಿಕರಾಗಿ ಬೆಳಿಬೇಕು ಅಂತಕ್ಕಂಥ ಆಶಯದ ಹಿನ್ನೆಲೆಯಲ್ಲಿ ಘನ ಸರ್ಕಾರದ ಶೈಕ್ಷಣಿಕ ಉದ್ದೇಶ ಈಡೇರಿಸುವ ಸಲುವಾಗಿ ಎಲ್ಲ ಮಕ್ಕಳಿಗೆ ಇವತ್ತು ಸರ್ಕಾರದ ಪರವಾಗಿ ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಪರವಾಗಿ ನಾನು ಎಲ್ಲ ಮಕ್ಕಳಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಗೂಳೂರು ಅಂತ ಹೇಳಿ. JMHPS.
ಗಿರಿಜಾ GJ.
ತಂದೆ ಹೆಸರು?
Kemparaju SN.
ಈ ಊರು ಯಾವುದು?
Gulur.
Gulur. ಎಷ್ಟು ವರ್ಷದಿಂದ ಈ ಶಾಲೆಗೆ ಬರ್ತಾ ಇದೆಯಾ?
4 ವರ್ಷದಿಂದ.
ಮೊದಲನೇ ದಿನ ಶಾಲೆಗೆ ಬಂದಿದ್ದಾಗ ಏನ್ ಅನಿಸ್ತಾ ಇದೆ ನಿನ್ಗೆ ಇವತ್ತು?
ನನಗೆ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಕಂಪ್ಯೂಟರ್ ಸೌಲಭ್ಯ ಇದೆ, ಟಿವಿಲಿ ಪಾಠ ಮಾಡ್ತಾರೆ, ಆಮೇಲೆ ಟೀಚರ್ಸ್ಗಳು ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ.
ಬಿಸಿ ಊಟ.
ವೆರಿ ಗುಡ್, very good. ಎಷ್ಟು ವರ್ಷದಿಂದ ಈ ಶಾಲೆಯಲ್ಲಿ ಓದ್ತಾ ಇದೀಯಾ? ಈ ವರ್ಷ ಹೊಸದಾಗಿ ಬರ್ತಾ ಇದೀಯಾ? ಮೊದಲು ಯಾವ ಶಾಲೆಯಲ್ಲಿ ಓದ್ತಾ ಇದ್ದೆ?
ಮೊದಲು ಬೆಂಗಳೂರಲ್ಲಿ.
ಬೆಂಗಳೂರಿಂದ ಈಗ ಈ ಶಾಲೆ ಗೂಳೂರು ಶಾಲೆಗೆ ದಾಖಲಾಗಿ ಮೊದಲನೇ ದಿನ ಈ ಶಾಲೆಗೆ ಬರ್ತಾ ಇದೀಯಾ? ನಿನ್ನ ಹೆಸರೇನು ಪುಟಾಣಿ? ಹೇಳು. ಲಕ್ಕಿ.
ಲಕ್ಷ್ಮಣ.
ಲಕ್ಷ್ಮಣ. ಕ್ಲಾಪ್ಸ್ ಹಾಕಿ ಎಲ್ಲರೂ. ರಾಮ ಯಾರು? ಬಂದಿಲ್ವಾ? ಬಾ ಇಲ್ಲಿ.
ಅವಳಿ ಜವಳಿ ಸರ್.
ಒಂದೇ ಮನೆಯಿಂದನೂ ಬರ್ತಾ ಇರೋದು, ಅವಳಿ ಜವಳಿ.
ಹೌದು.
ನೀನು ಲಕ್ಷ್ಮಣ, ಇವನು ರಾಮ, ರಾಮ ಲಕ್ಷ್ಮಣ.